ನಮಸ್ಕಾರ ಬಂಧುಗಳೇ, ಎಸ್ ಎಸ್ ಟಿ ಪಿ ಹೊಸ video ಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, ಈ ಹನ್ನೊಂದು ವಿಷಯಗಳನ್ನು ಸ್ವೀಕಾರ ಮಾಡಿದರೆ ಜೀವನದಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಕಷ್ಟಗಳು ದೂರವಾಗಿ ಸದಾ ನೆಮ್ಮದಿ, ಆತ್ಮವಿಶ್ವಾಸದಿಂದ ಆನಂದವಾಗಿ ಇರಬಹುದು. ಅಷ್ಟೇ ಅಲ್ಲದೆ ಯಶಸ್ಸನ್ನು ಬೇಗ ಕಾಣಬಹುದು. ಈ ಪುಟ್ಟ video ವನ್ನು ಕೊನೆಯವರೆಗೂ ನೋಡಿ, ನಿಮಗೆ ಖಂಡಿತ ಇಷ್ಟವಾಗುವುದು. ನಿಮಗೆ ನಿಜ ಅನಿಸಿದರೆ ಸ್ವೀಕಾರ ಮಾಡಿದರೆ ಸರಳ ಆಗುತ್ತದೆ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಮೊದಲನೇ ವಿಷಯ ಯಾವುದಪ್ಪ ಅಂದರೆ, ಯಾರು ಹೇಗೆ ವರ್ತಿಸಬೇಕು ಇದು ನಾವು ನಿಶ್ಚಯ ಮಾಡುವುದಲ್ಲ. ಯಾಕೆಂದರೆ ಪ್ರತಿಯೊಬ್ಬರು ತಮಗೆ ಹೇಗೆ ಬೇಕೋ ಹಾಗೆ ನಡೆಯುತ್ತಾರೆ. ಈ ವಿಷಯವನ್ನು ಸ್ವೀಕಾರ ಮಾಡಿದರೆ ಸರಳವಾಗುತ್ತದೆ. ಎರಡನೇ ವಿಷಯ ಏನೆಂದರೆ, ಸ್ವತಃ ನಮಗೆ ನಾವೇ ನಮ್ಮ ಸ್ನೇಹಿತರಾಗಬೇಕು. ಇದರ ಪರ್ಯಾಯ ಇಲ್ಲ. ಇದನ್ನು ಸ್ವೀಕಾರ ಮಾಡಿದರೆ ಕೆಲಸಗಳು ಸರಳವಾಗುತ್ತವೆ. ಇನ್ನು ಮೂರನೆಯದು, ಡೈಲಿ ರೂಟೀನ್ ಅಥವಾ ಪ್ರತಿದಿನದ ಶ್ರಮದ ಕೆಲಸ ಬೇಸರ ತರುವುದು. ಇದನ್ನು ಸ್ವೀಕಾರ ಮಾಡಿಬಿಟ್ಟರೆ ಯಶಸ್ಸಿನ ಮಾರ್ಗ ಸರಳವಾಗುವುದು. ಇನ್ನು ನಾಲ್ಕನೇ ವಿಷಯ ಏನೆಂದರೆ, ಪ್ರತಿ ಬಾರಿ ಜೀವನದಲ್ಲಿ ನಾವು ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಯಾರಾದರೂ ನಮಗೆ ಸಹಾಯ ಮಾಡಬಲ್ಲರು ಎಂಬುದು ಸುಳ್ಳು. ಸರಿಯೋ ತಪ್ಪೋ ನಿರ್ಧಾರ ನಮಗೆ ನಾವೇ ತೆಗೆದುಕೊಳ್ಳಬೇಕಾಗುವುದು ಮತ್ತು ಅದರ ಕಷ್ಟ ನಷ್ಟ ನಮಗೆ ಭರಿಸಬೇಕಾಗುವುದು ಎಂಬುದು ಸ್ವೀಕಾರ ಮಾಡಿದರೆ ಸರಳವಾಗುತ್ತದೆ. ಇನ್ನು ಐದನೇ ವಿಷಯ ಏನಪ್ಪಾ ಅಂದರೆ, ಬಿಸಿಲು ಜಾಸ್ತಿ ಇದೆ, ಬಿಡದೆ ಮಳೆ ಸುರಿಯುತ್ತಿದೆ ಎಂದು ನುಡಿಯುವುದರಲ್ಲಿ ಅರ್ಥವಿಲ್ಲ. ಯಾಕೆಂದರೆ ನಿಸರ್ಗ ಅದರ ಕೆಲಸ ಮಾಡುತ್ತದೆ, ಅದರೊಂದಿಗೆ ನಮಗೇ ಹೊಂದಿಕೊಂಡು ನಮ್ಮ ಕೆಲಸ ಮಾಡಬೇಕಾಗುತ್ತದೆ ಎಂಬುದನ್ನು ಸ್ವೀಕಾರ ಮಾಡಿದರೆ ಯಶಸ್ಸು ಸರಳವಾಗುತ್ತದೆ. ಇನ್ನು ಆರನೇ ವಿಷಯ ಯಾವುದೆಂದರೆ, ನಮ್ಮ ಕಡೆಯಿಂದ ಯಾವಾಗಲೂ ಒಳ್ಳೆಯ ಕೆಲಸಗಳೇ ಆಗುತ್ತವೆ ಎಂದು ವಿಚಾರ ಮಾಡಬಾರದು. ಯಾಕೆಂದರೆ ಕೆಲವೊಮ್ಮೆ ಕೈ ಮೀರಿ ಕೆಲವು ತಪ್ಪುಗಳು ನಡೆದು ಬಿಡುತ್ತವೆ. ಇದನ್ನು ಸ್ವೀಕಾರ ಮಾಡಿದರೆ ಮಾರ್ಗ, ಯಶಸ್ಸಿನ ಮಾರ್ಗವು ಸರಳವಾಗುತ್ತದೆ. ಇನ್ನು ಏಳನೇ ವಿಷಯ ಯಾವುದಪ್ಪ ಅಂದರೆ, ಸತತವಾಗಿ ನಾನು ಪರಿಶ್ರಮವನ್ನು ಮಾಡುವುದಿಲ್ಲ, ಹಾಗ ಆದರೂ ಕೂಡ ನನಗೆ ಯಶಸ್ಸು ಬೇಕು ಎನ್ನುವುದು ತಪ್ಪು. ಸತತ ಪ್ರಯತ್ನಕ್ಕಿಂತ ಪರ್ಯಾಯ ಇಲ್ಲವೇ ಇಲ್ಲ. ಇದರ ಸ್ವೀಕಾರ ಮಾಡಿದರೆ ಯಶಸ್ಸಿನ ಹಾದಿ ಸರಳವಾಗುತ್ತದೆ. ನಮಗೆ ಎಲ್ಲರಿಂದ ತುಂಬಾ ಕಲಿಯಲಿದೆ, ಇನ್ನೂ ಕಲಿಯಬೇಕು ಎಂಬುದನ್ನು ಸ್ವೀಕಾರ ಮಾಡಿದರೆ ಯಶಸ್ಸಿನ ಮಾರ್ಗ ಸರಳವಾಗುತ್ತದೆ. ಒಂಬತ್ತನೇ ವಿಷಯ ಯಾವುದಪ್ಪ ಅಂದರೆ, ನಮಗೆ ನಮ್ಮ ಕುರಿತು ಕೀಳರಿಮೆ ಇರಕೂಡದು. ಹಾಗಾಗಿ ಆತ್ಮವಿಶ್ವಾಸವನ್ನು ಬೆಳೆಸಿಕೊಳ್ಳಲು ಪ್ರಯತ್ನ ಮಾಡಬೇಕು ಎಂಬುದನ್ನು ಸ್ವೀಕಾರ ಮಾಡಿದರೆ ಯಶಸ್ಸಿನ ಮಾರ್ಗ ಸರಳವಾಗುತ್ತದೆ. ಇನ್ನು ಹತ್ತನೇ ವಿಷಯ ಯಾವುದಪ್ಪ ಅಂದರೆ, ಎಲ್ಲವೂ ಪರ್ಫೆಕ್ಟ್ ಆಗಿ ಇರುವುದಿಲ್ಲ ಹಾಗೂ ನಮಗೂ ಕೆಲವೊಂದು ಲಿಮಿಟೇಷನ್ಗಳು ಇವೆ. ಇದನ್ನು ಸ್ವೀಕಾರ ಮಾಡಿದರೆ ಯಶಸ್ಸಿನ ಮಾರ್ಗ ಸರಳವಾಗುತ್ತದೆ. ಇನ್ನು ತಪ್ಪಿಸುವುದನ್ನು ತಪ್ಪಿಸಬೇಕು. ಯಾಕೆಂದರೆ ನಮಗೆ ಎಲ್ಲಿ ಉಪಸ್ಥಿತಿ ಇರಬೇಕು ಎಂಬುದನ್ನು ತಿಳಿದರೆ ಯಶಸ್ಸಿನ ಮಾರ್ಗ ಸರಳವಾಗುತ್ತದೆ. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಎಸ್ ಎಸ್ ಟಿವಿಯನ್ನು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. video ಹೇಗೆ ಅನ್ನಿಸಿತು ಎಂಬುದರ ಕುರಿತು ಕಮೆಂಟ್ ಮಾಡಿ ತಿಳಿಸಿರಿ. ಧನ್ಯವಾದಗಳು.